ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHARBHAT. ಶತ್ರು ನಾಮಾವಶೇಷ ಆಗಬೇಕು ಅಥವಾ ಶತ್ರುವಿನ ಋಣದಿಂದ ಹೊರಗಡೆ ಬರಬೇಕು. ಶತ್ರು ನಿಮ್ಮನ್ನು ಏನು ಹೆದರಿಸ್ತಾ ಇದ್ದಾನೆ, ಆತನಲ್ಲಿ ಆ ಒಂದು ಭಯ, ನಡುಕ ಅವನ ಎದೆಯಲ್ಲಿ ಉದ್ಭವ ಆಗಬೇಕು. ನಿಮ್ಮ ತಂಟೆಗೆ ಅಲ್ಲ ಅಥವಾ ತಕರಾರಿಗೂ ಅಲ್ಲ, ಕನಸಿನಲ್ಲೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡಲಿಕ್ಕೆ ಅವನಿಗೆ ಆ ಒಂದು ಶಕ್ತಿ, ಸಾಮರ್ಥ್ಯ ಇರಬಾರ್ದು. ಅಂತಹ ಒಂದು ಭಯಗ್ರಸ್ತ ವಾತಾವರಣದಲ್ಲಿ ಆತ ಜೀವಿಸಬೇಕು. ಏನಕ್ಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ನೋಡಿ, ನಿಮ್ಮ ಜೀವನದಲ್ಲಿ ಆಗ್ತಾ ಇರ್ತಕ್ಕಂಥ ಬಾಧೆ, ಸಮಸ್ಯೆ ಅಥವಾ ವಿಷಮ ಸ್ಥಿತಿಯಲ್ಲಿ ನಿಮ್ಮನ್ನು ಕಾಡ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ, ನೀವು ಯಾವುದೇ ರೀತಿಯಲ್ಲಿ ಮುಂದೆ ಬರಬಾರ್ದು. ಒಟ್ಟಾರೆಯಾಗಿ ನಿಮ್ಮ ಒಂದು ಏಳಿಗೆ ಆಗಬಾರ್ದು. ನಿಮ್ಮ ಒಂದು ಮನೋನೆಮ್ಮದಿ, ಸಂತೋಷ ಅನ್ನೋದು ಕಿತ್ತು ತಿನ್ನಬೇಕು. ನಿಮ್ಮದನ್ನು ನೀವು ನೀವು ಪಡೆದೇ ಒಂದು ರೀತಿಯಲ್ಲಿ ಹತಾಶಾದಾಯಕವಾದಂತಹ ಅಥವಾ ಬೇಡವಂತಹ ಒಂದು ಜೀವನ ನಿಮಗೆ ಸಿಗಬೇಕು. ಈ ಎಲ್ಲ ಹುನ್ನಾರಗಳನ್ನು ಮಾಡಿ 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 ಅಂತಹ ಒಂದು ಕೆಳಮಟ್ಟದ ಜೀವನಕ್ಕೆ ನಿಮ್ಮನ್ನು ನೂಕಿ ತಾನು ಮನಸ್ಸಿನ ಒಳಭಾಗದಲ್ಲೇ ನಗು, ವಿಷವನ್ನು ಕಕ್ತಾ ಬಹಳ ಸಂತೋಷ ಪಡ್ತಾ ಇರ್ತಾನೆ ಈ ಶತ್ರು. ಯಾವುದೇ ರೀತಿಯಲ್ಲಿ ಸಮಸ್ಯೆ ಮಾಡ್ಬೋದು. ನೀವು ಮಾಡುವಂತಹ ಕೆಲಸದಲ್ಲಿ ಕಲ್ಲು ಹಾಕ್ತಕ್ಕಂಥದ್ದು, ಎಲ್ಲ ಒಂದು ಜಾಗ ಜಮೀನಿದ್ರೆ ಅದನ್ನು ಲಪಟಾಯಿಸುವಂಥ ಒಂದು ವ್ಯವಸ್ಥೆ, ಅಥವಾ ಈ ನಿಮ್ಮ ಮನೆಯಲ್ಲೇ ಏನೋ ಒಂದು ರೀತಿಯಲ್ಲಿ ಕಲಹ ಉದ್ಭವ ಮಾಡೋದು, ಹೇಳಿಕೆಯ ಮಾತು ಹೇಳೋದು, ಅಥವಾ ನೀವೇನೋ ಉದ್ಧಾರ ಆಗಿದ್ರಂದರೆ ಹೊಟ್ಟೆಗಿಚ್ಚು, ಅಪಪ್ರಚಾರ, ಅಪಮಾನ, ಅವಮಾನ, ತೇಜೋವಧೆ, ಸಂಪೂರ್ಣತಃ ನಿಮ್ಮನ್ನು ಒಂದು ರೀತಿಯಲ್ಲಿ ಶರಣಾಗತಿ ಮಾಡಿ ತಾನು ಮೆರಿಬೇಕು, ಅವನ ಮುಂದೆ ನೀವು ಸಲಾಂ ಹೊಡಿಬೇಕು. ಈ ಒಂದು ವ್ಯವಸ್ಥೆಯಲ್ಲೇ ಶತ್ರು ಕಿತಾಪತಿಯನ್ನು ಮಾಡ್ತಾ ಇರ್ತಾನೆ. ಅಥವಾ ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರಕವಾದ ವ್ಯವಸ್ಥೆ ಮಾಡಿಕೊಂಡು ನಿಮ್ಮ ಮೇಲೆ ಪ್ರಹಾರವನ್ನೇ ಮಾಡ್ತಾ ಇರ್ತಾರೆ. ಇದರ ಒಂದು ಬಾಧೆಯ ಸ್ವರೂಪವಾಗಿ ನೀವು ಶತ್ರುವನ್ನು ನೋಡಿ ಹೆದರ್ಕೊಳ್ತೀರ. ಶತ್ರು ನಿಮ್ಮನ್ನು ಬಹಳಷ್ಟು ಕಾಡ್ತಾನೆ, ಕಾಡಿಸ್ತಾನೆ. ಹಾಗೆ ಸಮಾಜಮುಖಿಯಾದಂತಹ ವಿಚಾರಗಳಿಂದನೂ ಕೂಡ ನಿಮ್ಮನ್ನು ದೂರ ಇಟ್ಟು ತಾನು ಸಂತಸವನ್ನು ಪಡ್ತಾನೆ. ಇಂತಹ ಶತ್ರುವಿನ ಋಣ ಇಟ್ಕೊಳ್ಬೇಕಾ, ಇದು ಅವಶ್ಯಕತೆ ಇದೆಯಾ ಎಂಬುದಾಗಿ ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಬೇಕಾಗ್ತದೆ. ಸ್ವಾಮಿ, ಎಷ್ಟಂತ ನಾವು ತಡ್ಕೊಳ್ಬೇಕು, ಯಾವ ರೀತಿಯಲ್ಲಿ ಈತನ ವಿಚಾರವನ್ನು ನಾವು ನೋಡ್ಕೊಳ್ಬೇಕು. ನಮ್ಮ ಮನೆಯಲ್ಲಿ ನಾವು ತಿಂದು ಊಟ ಮಾಡಿದ್ರೂ ಅವನಿಗೆ ಸಂಕಟ ಅಂತಂದರೆ ಯಾವ ರೀತಿಯಲ್ಲಿ ಪರಿಹಾರ ಹುಡುಕ್ಬೋದು?
ಕೆಲವೊಮ್ಮೆ ನೇರ ನೇರ ಯುದ್ಧ ಮಾಡಿದ್ರೆ ಅದು ಬೇರೆ ವಿಷಯ. ಹಿಮ್ಮುಖವಾದಂಥ, ಸ್ವಾರ್ಥಪರವಾದಂಥ ಅಥವಾ ಅಹಿತ ಮಾಡತಕ್ಕಂಥ ಉದ್ದೇಶಪೂರ್ವ ಪೂರಿತವಾದಂಥ ಕೆಲವೊಂದು ಕುಕೃತ್ಯಗಳು ಅಂತ ಹೇಳ್ಬೋದು. ಇವೆಲ್ಲ ಮನಸ್ಸಿನಲ್ಲಿ, ಗುಣದಲ್ಲಿ, ವ್ಯವಸ್ಥೆಯಲ್ಲಿ, ಕೆಲಸದಲ್ಲಿ ಇಟ್ಕೊಂಡು ಸಂಪೂರ್ಣತಃ ಸರ್ವತಃ ನಿಮ್ಮನ್ನು ನಾಶ ಮಾಡಲಿಕ್ಕೆ ಏನಾದರೂ ಒಂದು ದಾರಿಯನ್ನು ಹುಡುಕ್ತಾ ಇರ್ತಾನೆ. ಜೊತೆಗೆ ತಂತ್ರ ಮಂತ್ರದಂಥ ಬಾಧೆಗಳನ್ನು ತಂದೊಡ್ಬೋದು. ಈ ರೀತಿಯಾದಂಥ ನೋಡಿ, ಇಲ್ಲಿ ಏನೋ ಹೇಳ್ತಾ ಇದ್ದೀನಿ ಅನ್ನೋ ವಿಷಯ ಅಲ್ಲ, ಅಲ್ಲೂ ಕೂಡ ಕೆಲವೊಂದು ಈರ್ಷ್ಯೆ, ಹೊಟ್ಟೆ ಕಿಚ್ಚು ಅನ್ನೋದಿರುತ್ತೆ. ಜೊತೆಗೆ ತನಗೆ ಆಗಬೇಕಾಗಿರ್ತಕ್ಕಂಥ ಒಂದು ಕಾರ್ಯ ಕೂಡ ಅಲ್ಲಿರುತ್ತೆ. ತನ್ನ ಒಳಮತ್ಸರದ ಕಾರ್ಯವನ್ನು ತಾನು ಸಾಬೀತು ಮಾಡಿಕೊಳ್ಳಲಿಕ್ಕೆ ಅಥವಾ ಅದನ್ನು ಪಡೀಲಿಕ್ಕೆ ಅವನು ನಾನಾ ರೀತಿಯಾದಂತಹ ದಾರಿ, ಆಲೋಚನೆ, ವ್ಯವಸ್ಥೆಗಳಲ್ಲಿ ಕೈ ಹಾಕ್ತಾ ಇರ್ತಾನೆ ಈ ಶತ್ರು. ಹಾಗಾಗಿ ಈ ಶತ್ರುವಿನ ಜಂಗಾಬಲ ಅಡಿಗೆ ನಿಮ್ಮ ತಂಟೆಗೆ ಬರ್ದೇ ಇರೋ ಹಾಗೆ ನಿಮ್ಮನ್ನು ನೋಡಿ ಅವನು ಭಯ ಪಡಬೇಕು, ಅವನನ್ನು ನೋಡಿ ನೀವು ಭಯ ಪಡೋದಲ್ಲ. ನಿಮ್ಮ ಒಂದು ಒಳ್ಳೆಯ ಜೀವನದಲ್ಲಿ ಅವನು ಯಾವುದೇ ರೀತಿಯಾದಂಥ ದುಷ್ಕೃತ್ಯಗಳಿಗೆ ಕೈ ಹಾಕಬಾರ್ದು, ಸಮಸ್ಯೆ ಮಾಡಬಾರ್ದು. ಕೌಟುಂಬಿಕವಾಗಿರಲಿ, ಮಾನಸಿಕವಾಗಿರಲಿ, ದೈಹಿಕವಾಗಿರಲಿ, ಸಾಮಾಜಿಕವಾಗಿರಲಿ, ಇವೆಲ್ಲದರಿಂದಲೂ ಕೂಡ ಆ ಶತ್ರುವಿನ ಸಮಸ್ಯೆಯಿಂದ ತಾವು ಹೊರಗಡೆ ಬರಬೇಕು. ಹಾಗೆ ನಿಮ್ಮ ಜೀವನದಲ್ಲಿ ಸಂತಸ, ಸಂತೋಷ ಮತ್ತೆ ಪುನರ್ಸ್ಥಾಪನೆ ಆಗಬೇಕು. ಹಾಗಾಗಿ ಈ ಒಂದು ತಂತ್ರ ಒಂದು ಸರಳವಾದಂಥ ವಿಷಯ, ತಾವು ಇದನ್ನು ಮಾಡಿ ಖಂಡಿತವಾಗಿ ಶತ್ರುವಿನ ಒಂದು ಸಮಸ್ಯೆಗಳಿಂದ ಹೊರಗಡೆ ಬರ್ತೀರ. ಹಾಗೆ ಆ ಶತ್ರುವಿನ ಎದೆಯಲ್ಲಿ ಕೂಡ ನಡುಕ ಅನ್ನೋದು ಶುರು ಆಗಬೇಕು, ಭಯಭೀತಿ ಅನ್ನೋದು ಉದ್ಭವ ಆಗಬೇಕು. ಹಾಗೆ ಯಾವುದೇ ತಂಟೆ ತಕರಾರುಗಳಿಗೆ ಆಸ್ಪದ ಇಲ್ಲದೆ ಆ ಶತ್ರುವಿನ ಒಂದು ವಿಷಯವಾಗಿ ತಾವು ಪೂರ್ಣ ಪ್ರಮಾಣದ ಸ್ವಾತಂತ್ರ್ಯ ಪಡಿಬೇಕು. ಹಾಗಾಗಿ ಈ ತಂತ್ರ ಬಹಳ ಉಪಯುಕ್ತಕರವಾಗಿದೆ. ಹಾಗೆ ಶುದ್ಧವಾಗಿ ಇದನ್ನು ಸಾಬೀತುಪಡಿಸಬಹುದಾದಂಥ ಒಂದು ತಂತ್ರ ಸ್ವರೂಪ ಎಂಬುದಾಗಿ ನೋಡ್ಬೋದು. ನೋಡಿ, ಕೆಂಪು ಮೆಣಸಿನಕಾಯಿಯನ್ನು ಎರಡು ತೆಗೆದುಕೊಳ್ಳಿ, ಒಣಗೋಗಿರ್ತಕ್ಕಂಥದ್ದು ಇರ್ತದೆ ಕೆಂಪು ಮೆಣಸಿನಕಾಯಿ. ಜೊತೆಗೆ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಈ ನಿಂಬೆಹಣ್ಣಿನ ಮೇಲೆ ಶತ್ರುವಿನ ಹೆಸರನ್ನು ಕಪ್ಪು ಮಸಿಯಲ್ಲಿ ಬರೀರಿ ಅಥವಾ ಇದ್ದಿಲಿನಲ್ಲಿ ಬರೀರಿ. ಸೊ ಅಥವಾ ಯಾವ್ದಾದ್ರು ಕಪ್ಪು ಮಸಿ ತೆಗೆದುಕೊಂಡು ತೈಲದಲ್ಲಿ ಮಿಶ್ರಣ ಮಾಡಿ ಆತನ ಒಂದು ಹೆಸರನ್ನು ಬರೀರಿ. ಯಾರು? ಶತ್ರುವಿನ ಹೆಸರು. ಹಾಗೆ ಮೊದಲು ಕೆಂಪು ಮೆಣಸಿನಕಾಯಿ, ನಂತರ ಅಕ್ಷರ ಹೆಸರನ್ನು ಬರೆದಿರ್ತಕ್ಕಂಥ ನಿಂಬೆಹಣ್ಣು, ತದನಂತರವಾಗಿ ಮತ್ತೆ ಒಂದು ಕೆಂಪು ಮೆಣಸಿನಕಾಯಿ. ಈ ಮೂರನ್ನು ಸಮ ಪ್ರಮಾಣದಲ್ಲಿ ಚುಚ್ಚುತ್ತವಂಥ ಒಂದು ಸೂಜಿಯನ್ನು ತೆಗೆದುಕೊಂಡು ಆರು ಪಾರು ಮಾಡಿ. ಈ ಕೆಂಪು ಮೆಣಸಿನಕಾಯಿಯಿಂದ ನಿಂಬೆಹಣ್ಣಿನಿಂದ ಮತ್ತೊಂದು ಕೆಂಪು ಮೆಣಸಿನಕಾಯಿಗೆ ಹೋಗಬೇಕು. ಆ ರೀತಿಯಲ್ಲಿ ಅದು ಆರು ಪಾರು ಬರಬೇಕು. ಅಲ್ಲಿಂದ ಇಲ್ಲಿಗೆ ಆ ಸೂಜಿಯನ್ನು ಚುಚ್ಚಿ.
ತದನಂತರವಾಗಿ ತಾವು ಈ ಮಂತ್ರವನ್ನು ಹೇಳಬೇಕು. ಈ ವಸ್ತುವನ್ನು ತಮ್ಮ ಎಡಗೈಯಲ್ಲಿ ಇಟ್ಕೊಂಡು, ನಿಂಬೆಹಣ್ಣನ್ನು, ಕೆಂಪು ಮೆಣಸಿನಕಾಯನ್ನು ಚುಚ್ಚಿರತಕ್ಕಂಥ ಸೂಜಿಯನ್ನು ಏನಿದೆ ಅದನ್ನು ಹಾಗೆಯೇ ಎಡಗೈಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಹೇಳಿ. ಓಂ ನಮೋ ಕ್ರೀಂ ಶತ್ರುಂ ಕ್ರೀಂ ಭೈರವಾಯ ಫಟ್ ಸ್ವಾಹ. ಆ ಸ್ವಾಹ ಎಂಬತಕ್ಕಂಥದ್ದು ಹೇಳುವಾಗ ತಾವು ತಮ್ಮ ಎಡಗೈಯಲ್ಲಿ ಏನು ಇಟ್ಕೊಂಡಿರ್ತೀರ ಆವಾಗ ಕುಂಕುಮವನ್ನು ಹಾಕ್ತಾ ಹೋಗಿ, ಬರೀ ಕುಂಕುಮ ಅಷ್ಟೆ. ನೋಡಿ, ಇನ್ನೊಮ್ಮೆ ಮಂತ್ರವನ್ನು ಹೇಳ್ತೇನೆ. ಓಂ ನಮೋ ಕ್ರೀಂ ಶತ್ರುಂ ಕ್ರೀಂ ಭೈರವಾಯ ಫಟ್ ಸ್ವಾಹ. ಈ ಕುಂಕುಮವನ್ನು ಹಾಕ್ತಾ ತಾವು ಹೇಳಿ. ಇದನ್ನು ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿವಸ ಅಥವಾ ಭಾನುವಾರದ ದಿವಸ ಮಧ್ಯಾಹ್ನದ ಸಮಯದಲ್ಲಿ ಸಾವಿರದ ಎಂಟು ಬಾರಿ ತಾವು ಹೇಳಬೇಕು. ಇನ್ನು ಬಹಳ ಸಲ ಹೇಳಬೇಕೆಂಬುದಾಗಿ ತಮಗೆ ಒಂದು ಮನಸ್ಸಿಗೆ ಬರ್ಬೋದು. ನಿಮ್ಮ ಕೆಲಸ ಆಗಬೇಕಾ, ನೀವು ಅಂದುಕೊಂಡಂಥ ವಿಚಾರ ಶತ್ರುಗಳಿಂದ ಹೊರಗಡೆ ಬರಬೇಕಾ, ತಮಗೆ ಅವಶ್ಯಕತೆ ಇದ್ದರೆ ಖಂಡಿತ ಇದನ್ನು ಮಾಡಬೇಕಾಗತ್ತೆ. ಸಾವಿರದ ಎಂಟು ಬಾರಿ ಏನು ಅದನ್ನು ಹೆಚ್ಚಿಗೆ ಹೊತ್ತು ಸಮಯ ತೆಗೆದುಕೊಳ್ಳಲ್ಲ. ನೀವು ಮೊದಲು ಅದು ಕಷ್ಟ ಆಗುತ್ತೆ, ನಂತರ ಅದು ಸಲೀಸಾಗಿ ಹೋಗುತ್ತೆ ಮಂತ್ರ ಸ್ವರೂಪವನ್ನು ಹೇಳುವಾಗ. ಇದಕ್ಕೋಸ್ಕರನೇ ಒಂದು ಎರಡು ಅವರು ತಾವು ಎತ್ತಿಟ್ಬಿಡಿ. ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆಯ ದಿನ ಅಥವಾ ಭಾನುವಾರ ಮಧ್ಯಾಹ್ನದ ಸಮಯ ಒಂದೆರಡು ಗಂಟೆ ಸುಮಾರಿಗೆ. ಹೀಗೆ ಈ ಸಾವಿರದ ಎಂಟು ಬಾರಿಯಿಂದ ಈ ಮಂತ್ರವನ್ನು ಹೇಳ್ತಾ ಅದ್ರ ಮೇಲೆ ಕುಂಕುಮವನ್ನು ಹಾಕ್ತಾ, ಸ್ವಲ್ಪ ಜಾಸ್ತಿನೇ ಕುಂಕುಮವನ್ನು ತಂದಿಟ್ಟಿರಿ. ತದನಂತರವಾಗಿ ಇದನ್ನು ತೆಗೆದುಕೊಂಡು ಹೋಗಿ ತಾವು ಸ್ಮಶಾನಕ್ಕೆ ಎಸೆದು ಹಿಂದೆ ತಿರುಗಿ ನೋಡದೆ ಮನೆ ಒಳಗಡೆ ಬರುವಾಗ ಕಾಲಿನ ಮೇಲೆ ನೀರು ತೆಗೆದುಕೊಂಡು ಬನ್ನಿ. ಖಂಡಿತ ಹೀಗೆ ಮಾಡಿ. ಶತ್ರು ಯಾವುದೇ ರೀತಿಯಾಗಿರ್ತಕ್ಕಂಥ ಶತ್ರು ಆಗಿರಲಿ, ನಿಮಗೆ ಉಪದ್ರವ ಉಪಟಳ ಅತ್ಯಂತ ಸಮಸ್ಯೆ ಸ್ವರೂಪವಾಗಿ ಕಾಡ್ತಾ ಇರ್ತಕ್ಕಂಥ ಶತ್ರು ನಿಮ್ಮನ್ನು ನೋಡಿ ಅಂಜಬೇಕು, ಭಯಪಡಬೇಕು. ಶಾಶ್ವತವಾಗಿ ನಿಮ್ಮ ತಂಟೆಗೆ ತಕರಾರಿಗೆ ಬರದೆ ಅವನು ದೂರ ಸರಿಬೇಕು. ಆ ಒಂದು ನಿಟ್ಟಿನಲ್ಲಿ ಈ ತಂತ್ರ ನಿಮಗೆ ಬಹಳ ವಿಶೇಷವಾಗಿ ಫಲಪ್ರದವಾಗಿರ್ತಕ್ಕಂಥ ಒಂದು ಪರಿಹಾರ ಆಗಿದೆ. ಹಾಗಾಗಿ ನಾನು ಈ ವಿಷಯವನ್ನು ತಿಳಿಸಿದ್ದೀನಿ. ಖಂಡಿತ ನಿಜವಾಗಿಯೂ ಕೂಡ ನೀವು ಇಂಥ ಸಮಸ್ಯೆ ಶತ್ರುಗಳಿಂದ ಅನುಭವಿಸ್ತಾ ಇದ್ದರೆ ಖಂಡಿತ ಮಾಡಿ. ಇದರಿಂದ ಉಪಯುಕ್ತ ಪರಿಹಾರ ಅನ್ನೋದು ಶೀಘ್ರದಲ್ಲೇ ಪಡಿತೀರ. ನಾನು ನಿಮ್ಮ GIRIDHARBHAT. ನಮ್ಮ ಕಚೇರಿ ಅಥವಾ ಮನೆ ಬಂದು Jnana Bharati university quarters circle, Bengaluru ಇಲ್ಲಿದೆ. ಬರುವಂಥವರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ತಾವು ಭೇಟಿಯಾಗ್ಬೋದು ಕಚೇರಿ ಅಥವಾ ಮನೆಗೆ. ಬರಲಿಕ್ಕೆ ಸಾಧ್ಯ ಇಲ್ಲ ಎಂಬತಕ್ಕಂಥದ್ದಿದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.